ಶೋರೂಮ್ ಓಪನ್ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ಯೇನಾ?
ಹೂನಪ್ಪ, ಆದ್ರೆ ಓಪನ್ ಮನೆಗೆ ಸರಿಯಾದ ವ್ಯಕ್ತಿನೇ ಸಿಗ್ತಾ ಇಲ್ಲ.
ಯಾರ ಕೈಯಲ್ಲಿ ರಿಬ್ಬನ್ ಕಟ್ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ?
ಒಂದು ಇಬ್ರು ಮೂರು ಜನ ಆರ್ಟಿಸ್ಟ್ ಜೊತೆ ಮಾತಾಡಿದ್ದೀನಿ ಆಲ್ರೆಡಿ.
ಆರ್ಟಿಸ್ಟಾ? ಯಾರೋ ಯಾರೋ ಅದು?
ಮೂವೀಸಲ್ಲಿ ಆ್ಯಕ್ಟ್ ಮಾಡೋರು ಮಾವ.
ಅಲ್ಲ, ನೀವೇನು ಹೊಸ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀರಾ? ಸಿನಿಮಾದವ್ರು ಬಂದು ರಿಬ್ಬನ್ ಕಟ್ ಮಾಡೋಕ್ಕೆ?
ಸಿನಿಮಾದವರು ಸುಮ್ಮನೆ ಬಂದ್ಬಿಟ್ಟು ರಿಬ್ಬನ್ ಕಟ್ ಮಾಡ್ಬಿಟ್ಟು ಹೋಗ್ತಾರಾ? ಫ್ರೀಯಾಗಿ ಯಾರು ಬರಲ್ಲ ಮೀನಾ ಅವರೇ, ಅವ್ರಿಗೂ ಇಂತಿಷ್ಟು ಅಮೌಂಟ್ ಅಂತ ಪೇ ಮಾಡ್ಲೇಬೇಕು ನಾವು.
ದುಡ್ಡು ಕೊಟ್ಟು ಒಬ್ಬರನ್ನ ಕರೆಸಿ ಅವರಿಂದ ರಿಬ್ಬನ್ ಕಟ್ ಮಾಡಬೇಕಾ? ಎಷ್ಟು ಕೊಡಬೇಕಾಗುತ್ತೋ?
ಮಾವ, ಅದು ಅವ್ರವ್ರ ಪಾಪ್ಯುಲಾರಿಟಿ ತಕ್ಕಾಗೆ ಚಾರ್ಜ್ ಮಾಡ್ತಾರೆ.
ಅಪ್ಪೋ, ಮೀನಾ ಹೊರಗಡೆ ಹೂವಿನ ಅಂಗಡಿ ಓಪನ್ ಮಾಡಿದಾಗ ಈ ಮೈಕಮ್ಮನ್ ಕರ್ಸ್ಬಿಟ್ಟು ನಾವು ಎರಡು ಸಾವಿರದ ಒಂದು ರೂಪಾಯಿ ಕೊಡ್ಲಿಲ್ವೇ?
ಹಾಗಾದರೆ ದೊಡ್ಡ ಅಂಗಡಿಗೆ ದೊಡ್ಡ ಅಮೌಂಟೇ ಕೊಡಬೇಕಾಗತ್ತೆ.
ಅಯ್ಯೋ ಮಾವ, ದೊಡ್ಡ ರೇಂಜ್ಗೆ ದೊಡ್ಡ ಸೆಲೆಬ್ರಿಟೀಸ್ನೆಲ್ಲ ನಾವು ಕರೆಸ್ತಾ ಇಲ್ಲ. ಒಂದ್ ರೇಂಜಿಗೆ ಓಕೆ ಅನ್ಸೋರ್ನ ಮಾತಾಡ್ಸ್ಕೊಂಡ್ ಬಂದಿದೀವಿ.
ಹೌದಪ್ಪ, ಅಯ್ಯ ಅವ್ರಿಗೆಲ್ಲ ಒಂದು ಲಕ್ಷನೋ ಎರಡು ಲಕ್ಷನೋ ಕೊಟ್ರೆ ಸಾಕು.
ಬುದ್ಧಿ ಗಿದ್ದಿ ಇದೆಯೇನೋ ದಡ್ಡನ ಮಗನೇ. ರೋಹಿಣಿಯವರಪ್ಪ ಪಾಪ ಜೈಲಲ್ಲಿದ್ರು, ನೀನು ದೊಡ್ಡ ಸ್ಥಾನಕ್ಕೆ ಬರಬೇಕು ಅಂತ ಕಷ್ಟಪಟ್ಟು ದುಡ್ಡು ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಲಕ್ಷನ ಬರೀ ರಿಬ್ಬನ್ ಕಟ್ ಮಾಡೋದಕ್ಕೆ ಕೊಡ್ತೀಯ?
ಅಪ್ಪ, ಸೆಲೆಬ್ರಿಟೀಸ್ ಬಂದ್ರೆ ಪಾಪ್ಯುಲಾರಿಟಿ ಸಿಗುತ್ತಪ್ಪ. ಏನು ಅಷ್ಟು ಗೊತ್ತಿಲ್ಲ ನಿಮ್ಗೆ?
ಅಂತ ವಿಷಯದ ಬಗ್ಗೆ ಎಲ್ರು ಒಂದಿನ ಮಾತಾಡ್ತಾರೆ, ಎರಡು ದಿನ ಮಾತಾಡ್ತಾರೆ, ಆಮೇಲೆ ಎಲ್ರು ಮರ್ತೇ ಹೋಗಿರ್ತಾರೆ.
ಮೀನಾ ಅವ್ರೆ, ಮಾರ್ಕೆಟಲ್ಲಿ ನಾವು ಕಾಂಪಿಟೇಟರ್ಸ್ ಆಗಿ ಹೆಜ್ಜೆ ಇಡ್ತಾ ಇದ್ದೀವಿ. ಕಾಂಪಿಟೇಷನ್ ಅಂದ್ರೆ ಕಾಂಪನ್ಸೇಷನ್ ಕೊಡೋದಕ್ಕೂ ನಾವು ರೆಡಿ ಇರಬೇಕು.
ಹಾಗಂತ ಎರಡು ಲಕ್ಷ ಕೊಟ್ಟು ಅವ್ರನ್ನ ಕರೆದು ಶಾಪ್ ಓಪನ್ ಮಾಡ್ಬೇಕೇನಾ? ಏಯ್, ಈ ಜನ ಸೇರಿದ್ರೆ ಆ ಸಿನಿಮಾದವ್ರು ನೋಡೋಕ್ಕೋಸ್ಕರ ಜನ ಸೇರ್ಕೋತಾರೆ ಹೊರತು ನಿಮ್ಮ ಅಂಗಡಿ ವಸ್ತುಗಳು ಸೇಲ್ ಆಗೋಕ್ಕೋಸ್ಕರ ಬರ್ತಾರೆ ಅಂತ ನನಗನ್ಸಲ್ಲ. ವ್ಯಾಪಾರಂ ದ್ರೋಹ ಚಿಂತನಂ ಅನ್ನೋ ಈ ಕಾಲದಲ್ಲಿ ವ್ಯಾಪಾರಸ್ಥರು ಈ ಕಾಲದಲ್ಲಿ ಈ ಥರ ಎಲ್ಲ ಕಳ್ಳಾಟ ಆಡಿದ್ರೆ, ಚಿತ್ರ ಬಿತ್ರಿ ಆಟ ಆಡಿದ್ರೆ ಜನಕ್ಕೆ ಗೊತ್ತಾಗಲ್ವೇನೋ? ಅವ್ರಿಗೆ ಮಾಮೂಲಿ ಆಗಿಲ್ವ ಇದೆಲ್ಲ? ದಡ್ಡ ದಡ್ಡರಾಗಿ ಯೋಚನೆ ಮಾಡಿ ಸುಮ್ಮನೆ ದುಡ್ಡು ಕಳ್ಕೊಬೇಡಿ.
ಮಿಸ್ಟರ್ ಅಂಡ್ ಮಿಸಸ್ ಪೆಂಗ್ಯ, ತಮ್ಮ ಕಿವಿಗಳನ್ನು ನಾಲ್ಕು ಸೆಂಟಿಮೀಟ್ರು ದೊಡ್ಡದಾಗಿ ಮಾಡಿ ಕೇಳಿಸ್ಕೊಡಿ. ನೋಡಿಪ್ಪ, ನೀವು ಒಳ್ಳೆ ಪದಾರ್ಥನ ಕೊಟ್ಟರೆ ನಿಧಾನ ಆದರೂ ನಾಳೆ ದಿನ ನಿಮ್ಮ ವ್ಯಾಪಾರ ದೊಡ್ಡದಾಗಿ ಬೆಳೆಯುತ್ತೆ.
ಹೊಟ್ಟೆ ಉರಿರಿ ನಿಮಗೆ, ಎಲ್ಲಿ ನಮ್ಮ ಅಂಗಡಿ ಪಾಪ್ಯುಲರ್ ಆಗುತ್ತೋ ಅಂತ.
ಹ್ಞೂ, ಹೌದೌದೌದೌದು, ನಮ್ಮ ಹೊಟ್ಟೆಗಳು ಉರಿದೋಗ್ತಿರೋದಕ್ಕೆ ನೋಡು, ಹಾಂ, ನಿಮಗೆ ಈ ಥರದ ಅಂಗಡಿ ಹುಡ್ಕೊಟ್ಟಿದ್ದು.
ಅಪ್ಪ ಸೂರ್ಯ, ನಾನು ಕೊಡ್ಸಿದ್ದು ನಾನು ಕೊಡ್ಸಿದ್ದು ಅಂತ ಹೇಳ್ಕೊಂಡ್ರೆ ಓಡಾಡಿದ್ರೆ ನೀವು ಕೊಡ್ಸಿರೋ ಅಂಗಡಿನೇ ಬೇಡಪ್ಪ, ನಾನು ಬೇರೆ ಅಂಗಡಿ ನೋಡ್ಕೋತೀನಿ.
ಅಷ್ಟರಲ್ಲಿ ಇರೋ ನಾಲ್ಕು ಕಾಸನ್ನು ನಾಲ್ಕು ದಿಕ್ಕು ಹಂಚಿ ಹಾಳು ಬಿದ್ದೋಗ್ತೀಯ ಅಷ್ಟೇ.
ಅಲ್ಲಪ್ಪ, ನಮ್ಮ ಮನೇಲಿ ದೊಡ್ಡೋರು ಅಂತ ಎಷ್ಟೊಂದು ಜನ ಇದ್ದಾರೆ. ಹಾಂ, ಲಕ್ಕಿ ಇದ್ದಾರೆ, ನೀನಿದ್ಯಾ, ಸಕ್ಕರೆ ಇದ್ದಾರೆ. ಹೇಗೆ ನಿನ್ನ ಪಕ್ಕದಲ್ಲಿ ಕೂತಿರೋ ನಿನ್ನ ಹೆಂಡತಿ ಇಲ್ವೇನೋ?
ಇವ್ರು ಯಾರ ಕೈಲಾದ್ರೂ ಓಪನ್ ಮಾಡಿಸ್ಬೇಕು ಅಂತ ನಿನಗೆ ಅನ್ನಿಸ್ಲೇ ಇಲ್ವೇನಾ?
ಆಸೆ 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 ಆಸೆ.